ವಿದ್ಯಾರ್ಥಿಗಳು ಕ್ರೀಡೆಯನ್ನು ಸವಾಲಾಗಿ ಸ್ವೀಕರಿಸಿದಾಗ ಯಶಸ್ಸು ಕಟ್ಟಿಟ್ಟ ಬುತ್ತಿ: ಜಗದೀಶ ತೋಂಡಿಹಾಳ್. ವಿದ್ಯಾರ್ಥಿಗಳು ಕ್ರೀಡೆಗಳನ್ನು ಸವಾಲಾಗಿ ಸ್ವೀಕರಿಸಿದಾಗ ಇನ್ನು ಮುಂದೆ ಹಂತ ಹಂತಗಳಿಗೆ ಬುನಾದಿಯಾದಂತೆ ಅದದೇ ಕ್ರೀಡೆಯಲ್ಲಿಯೂ ಸಹ ಯಶಸ್ವಿ ಸಾಧ್ಯವಾಗುತ್ತದೆ. ವಿದ್ಯಾರ್ಥಿಗಳು ಮೊದಲಿಗೆ ಕ್ರೀಡೆಯಲ್ಲಿ ಪಾಲ್ಗೊಳ್ಳುವುದನ್ನು ಕಲಿಯಬೇಕು ಎಂದು ವಕೀಲರಾದ ಜಗದೀಶ ತೋಂಡಿಹಾಳ್ ಅವರು ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ರಾಜೂರು ಆಡೂರು ಗ್ರಾಮದ ಸರ್ಕಾರಿ ಹಿರಿಯ ಪ್ರೌಢಶಾಲಾ ವಿಭಾಗದ 2024-25ನೇ ಸಾಲಿನ ಕುಕನೂರು ಪೂರ್ವ ವಲಯ ಮಟ್ಟದ ಪ್ರೌಢಶಾಲಾ ಕ್ರೀಡಾಕೂಟಗಳ ಸಮಾರಂಭೋತ್ಸವ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಮಾತನಾಡಿದರು. ನಂತರ ಫಕೀರ್ ಸಾಬ್ ನದಾಫ್, ಶರಣಪ್ಪ ಸೋಂಪೂರ್, ಎಸ್ಡಿಎಂಸಿ ಸದಸ್ಯರಾದ ಅಕ್ಕಮಹಾದೇವಿ ಅಂಗಡಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಜ್ಯೋತಿಯನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹುಲಿಯಮ್ಮ ಹಿರೇಮನೆಯವರು ನೆರವೇರಿಸಿದರು. ಧ್ವಜಾರೋಹಣವನ್ನು ತಾಲೂಕು ಶಿಕ್ಷಣಾಧಿಕಾರಿಗಳಾದ ವೀರಭದ್ರಪ್ಪ ಅಂಗಡಿ ನೆರವೇರಿಸಿದರು. ಪಥಸಂಚಲನವನ್ನು ದೈಹಿಕ ಶಿಕ್ಷಕರಾದ ಚಂದ್ರಶೇಖರ್ ದೊಡ್ಡಮನಿ ನೆರವೇರಿಸಿದರು. ಅಧ್ಯಕ್ಷೀಯ ಭಾಷಣ ಕಾಳಿಂಗಪ್ಪ ಕೊತ್ಲನ್ನವರ್ ಎಸ್ಡಿಎಂಸಿ ಅಧ್ಯಕ್ಷರು ನೆರವೇರಿಸಿದರು. ವಂದನಾರ್ಪಣೆ ಶಿವಪ್ಪ ದಳವಾಯಿ ಶಿಕ್ಷಕರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಬಸವರಾಜ ಬಿಡ್ನಾಳ್ ಗ್ರಾಮ ಪಂಚಾಯಿತಿ ಸದಸ್ಯರು, ಹಿರಿಯ ದೈಹಿಕ ಶಿಕ್ಷಕ ಶರಣಪ್ಪ ವೀರಾಪುರ್, ಉಮೇಶ್ ಕಂಬಳಿ, ಗ್ರಾಮದ ಗಣ್ಯರಾದ ಚಾಂದ್ ಹುಸೇನ್ ಮುಕ್ಕಣ್ಣವರ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Channayya Hiremath, NKS TV4 news, Kukanur.
ಮಾನವ ಜೀವನದಲ್ಲಿ ನಮ್ಮ ಒಂದು ವಯಸ್ಕರಕ್ಕನುಗುಣವಾಗಿ ಕ್ರೀಡೆಯು ನಮ್ಮ ದೇಹದಲ್ಲಿ ಅನೇಕ ರೋಗ ರುಜಿನಗಳನ್ನು ಹೊರಹಾಕಿ ಅದರಿಂದ ಮುಕ್ತಿಯನ್ನು ಕೊಡುತ್ತದೆ. ಹಾಗಾಗಿ ಕ್ರೀಡೆಯು ಅತ್ಯವಶ್ಯಕ. ಇಲ್ಲಿ ಬಂದಂತ ಎಲ್ಲ ಕ್ರೀಡಾಪಟುಗಳು ಮತ್ತು ವಿದ್ಯಾರ್ಥಿಗಳು ಎಲ್ಲ ಕ್ರೀಡೆಯಲ್ಲಿ ಸ್ಪರ್ಧೆ ಮಾಡುವಾಗ ತಮ್ಮ ಕ್ರೀಡಾ ಮನೋಭಾವದ ಸ್ಪರ್ಧೆಯನ್ನು ಮಾಡಬೇಕು.
ಗೆದ್ದೆ ನಮ್ದು ಬೇಡ. ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿದಂತ ಎಲ್ಲ ಕ್ರೀಡಾಪಟುಗಳು ಮಾನಸಿಕವಾಗಿ ನಾವು ಗೆಲ್ಲಲೇಬೇಕು ಅಂತ ಪಣ ತೊಟ್ಟು ನೀವು ಆಡೋದೇನು ಮಹತ್ವ ಇದೆ. ಆದ್ರ ಸೋಲೋದನ್ನು ಅಷ್ಟೇ ಮಹತ್ವ ಸೋಲ್ತಾರ. ಆದ್ರೆ ಗೆದ್ದಂತವ್ರು ಸೋತವ್ರಿಗೂ ಅಷ್ಟೊಂದು ಇದು ಮಾಡಲಾರ್ದೆ ಅವ್ರನ್ನ ಇದು ಮಾಡ್ರಿ. ಈ ನಮ್ಮ ಕ್ರೀಡಾಕೂಟ ಒಂದು ದೈಹಿಕ ಮಟ್ಟಕ್ಕೂ ಸಹಿತ ಒಂದು ಅನುಕೂಲ ಆಗಲಿದೆ. ಕ್ರೀಡೆ ಇದ್ದರೆ ದೈಹಿಕವಾಗಿ ನಾವು ಸಮರ್ಥರಾಗಿರಲು ಇರೋದಕ್ಕೆ ಈ ಕ್ರೀಡೆ ಒಂದು ಕಾರಣ. ಈ ಸಾರಿ ನಮ್ಮ ಒಲಿಂಪಿಕ್ಸ್ ಇದರಲ್ಲಿ ಭಾರತ ದೇಶ ಬಹಳ ಹೀನಾಯವಾಗಿ ಯಾವುದೇ ಕಂಚು, ಒಂದು ಬರೀ ಕಂಚು ಕಂಚು ಅನ್ನೋದು ಯಾರು ತಗೊಂಡಿತ್ತು. ಬೇರೆ ದೇಶ ನೋಡಿದಂದ್ರ ಬಹುವಾಗಿ ಪ್ರಥಮವಾಗಿ ಬಹಳ ಇದು ಮಾಡ್ತೀವಿ, ತಗೊಂಡು ಎಲ್ಲಾ ಬಂಗಾರದ ಪದಕ, ಬೆಳ್ಳಿ ಪದಕ, ಕಂಚಿನ ಪದಕ ಎಲ್ಲಾ ತಗೊಂಡ್ರು. ಆದ್ರೆ ನಮ್ಮ ಭಾರತ ದೇಶ ಮಾತ್ರ ಕಂಚಿನ ಪದಕ ಮಾತ್ರ ಸೀಮಿತ ಆಗಿ ಬಂತು. ಕಾರಣ ಇಷ್ಟೇ, ನಾವೆಲ್ಲಾ ಕ್ರೀಡಾಪಟುಗಳು ಇಲ್ಲಿ ಜನ ಕ್ರೀಡೆಯನ್ನ ಒಂದು ಬಳಸ್ಕೊಂಡು ಅಂತ ಒಂದು ಇಲ್ಲಿ ತಗೊಂಡಂತ ಕೀರ್ತಿ ಅಲ್ಲಿ ತಗೋಕ್ ಸಾಧ್ಯ, ಅದಕ್ಕೆ ಕೀರ್ತಿ ತಗೋಬೇಕು. ಆನಂತರ ದೈಹಿಕ ಶಿಕ್ಷಕರು ನಿರ್ಣಾಯಕರಾದಂತವ್ರು ಒಳ್ಳೆಯ ನಿರ್ಣಯ ಕೊಡ್ಬೇಕಂತ ಕೇಳ್ಕೊಳ್ತೇನೆ ನಾನು. ಯಾಕಂದ್ರೆ ನಿರ್ಣಯ ಹೋಲ್ಸುತ್ತಪ್ಪ ಅಂತಂದ್ರ.
It's a challenge ಇದು. ಈ ಒಂದು ಶಾಲಾ ಮಟ್ಟದಲ್ಲಿ ಇದೊಂದು ಚಾಲೆಂಜ್. ಈ ಚಾಲೆಂಜ್ ನೀವು ಗೆಲ್ತಾ ಹೋದಾಗ ಜೀವನದ ಅನೇಕ ಚಾಲೆಂಜ್ಗಳನ್ನ ನೀವು ಕೊಟ್ಬಿಡ್ತೀರಿ. ಇದು ಒಂದು ಬೇಸಿಕ್ ಪಾಯಿಂಟ್ ಅಂತ ನಾನು ಹೇಳ್ತೀನಿ. ನೀವು ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಮಟ್ಟದಲ್ಲಿ ಈ ಒಂದು ಕ್ರೀಡಾಕೂಟಗಳಲ್ಲಿ ಈ ಒಂದು ಚಾಲೆಂಜ್ಗಳನ್ನ ಎದುರಿಸಿದಾಗಲೇ ಜೀವನದಲ್ಲಿ ದೊಡ್ಡ ದೊಡ್ಡ ಚಾಲೆಂಜ್ಗಳನ್ನ ಎದುರಿಸಲು ಸಾಧ್ಯ. ಅದಕ್ಕೆ ಲೈವ್ ಉದಾಹರಣೆ ನಾನೇ. ನಾನು ಇವತ್ತೊಂದು ವಕೀಲ ಸ್ಥಾನದಲ್ಲಿದ್ದೇನೆ. ಆದ್ರೆ ನಾನು ಈ ಒಂದು ಶಾಲೆಯಲ್ಲಿ ಈಗ ನಮ್ಮ ಜ್ಯೋತಿ ಹಿಡ್ಕೊಂಬಂದಲ್ಲ ನಮ್ಮ ಹುಡುಗ, ಆ ಸ್ಥಾನದಲ್ಲಿ ನಾನು ಈ ಶಾಲೆಯಲ್ಲಿ ಓದುವಾಗ ನಾನು ಆ ಸ್ಥಾನದಲ್ಲಿದ್ದೆ. ಅದನ್ನ ಒಂದು ಆ ಸ್ಪೋರ್ಟಿವ್ ಚಾಲೆಂಜಸ್ ನನ್ನ ಥ್ರೂಔಟ್ my life ಇಲ್ಲಿ ಮಟ್ಟ ತಗೊಂಬಂತು. ಹಾಗಾಗಿ ಜೀವನದ ಪ್ರತಿಯೊಂದು ಚಾಲೆಂಜ್ಗಳು, ಸ್ಪರ್ಧೆಗಳು, ಆ ಸ್ಪರ್ಧೆಗಳಲ್ಲಿ ನೀವು ಭಾಗವಹಿಸ್ತಿರೋ ಪದಕ್ಕೆ ನಿಲ್ತಿರೋ ಗೊತ್ತಿಲ್ಲ, ಆ ಚಾಲೆಂಜ್ಗಳ ಪಕ್ಕ ಪಕ್ಕದಲ್ಲೇ ಇದೆ ಅಂತ ಹೇಳ್ತಾ ನನ್ನ ಮಾತು.